ಈ ದಿವಸದ ಸಂಜೀವಿನಿ ಸಂಕಲ್ಪದಲ್ಲಿ ವಿಶೇಷವಾಗಿ ಗರಿಕೆ ನೋಡುವುದಕ್ಕೆ ಒಳ್ಳೆ ಸುಂದರವಾಗಿ ಕಾಣಿಸ್ತದೆ. ಇದು ಗಣಪತಿಗೆ ಅತ್ಯಂತ ಪ್ರಿಯವಾಗಿರ್ತಕ್ಕಂತಹ ಗರಿಕೆ. ಇದಕ್ಕೆ ತಾಯಿಯ ಬೇರಿಗೆ ದೂರ್ವ ಎಂದು ಹೆಸರು. ಒಂದು ದೂರ್ವೆಯಲ್ಲಿ ಒಂದು ನೂರಾರು ಗರಿಕೆಗಳು. ಈ ಗರಿಕೆಯನ್ನು ತೆಗೆದು ಶುದ್ಧೀಕರಿಸಿ ಗಣಪತಿಗೆ ಅರ್ಪಣೆಯನ್ನು ಮಾಡುವುದರಿಂದ ಗಣಪತಿಯು ಸಂತುಷ್ಟನಾಗ್ತಾನೆ. ನೋಡಿ, ಗಣಪತಿಯ ಕಿರೀಟ ಭಾಗದಲ್ಲಿ ನಾವು ಗರಿಕೆಯನ್ನು ನೋಡ್ತಾ ಇದ್ದೇವೆ. ಗಣಪತಿಯ ಪ್ರೀತಿಗಾಗಿ ಯೋ ದೂರ್ವಾಂಕುರೈರ್ಯಜತೆ ಸವೈಶ್ರವಣೋಪಮೋ ಭವತಿ. ಈ ದೂರ್ವಾಂಕುರಗಳಿಂದ, ಅಂಕುರ ಅಂದರೆ ಗರಿಕೆ, ದೂರ್ವ ಅಂದರೆ ತಾಯಿ ಅಂತ ಹೇಳಿದೆ ನಾನು. ಒಂದು ತಾಯಿಯ ಬೇರಿನಲ್ಲಿ ನೂರಾರು ಮಕ್ಕಳು, ಆ ನೂರಾರು ಮಕ್ಕಳೇ ಈ ಗರಿಕೆಗಳು. ಇದನ್ನ ನಾವು ಗಣಪತಿಗೆ ಅರ್ಪಣೆಯನ್ನು ಮಾಡುವುದರಿಂದ ಅಥವಾ ಗಣಪತಿಯ ಮೂಲ ಮಂತ್ರದಿಂದ ಹೋಮವನ್ನು ಮಾಡುವುದರಿಂದ ಸ ವೈಶ್ರವಣೋಪಮೋ ಭವತಿ. ವೈಶ್ರವಣ ಅಂದರೆ ಕುಬೇರ, ಕುಬೇರನಿಗೆ ಸಮನಾದಂತಹ ಸಂಪತ್ತನ್ನು ಅನುಭವಿಸ್ತಾನಂತೆ, ಸಾಕ್ಷಾತ್ ಕುಬೇರನೇ ಆಗ್ತಾನಂತೆ. ಅರ್ಥಾತ್ ನಿರಂತರವಾಗಿ ಗರಿಕೆಯಿಂದ ಹೋಮವನ್ನು ಮಾಡತಕ್ಕಂತಹ ವ್ಯಕ್ತಿ ಕುಬೇರ ತುಲ್ಯನಾಗ್ತಾನೆ ಹೇಳುವಂತಹದ್ದಿದೆ. ಅರ್ಥಾತ್ ಅವನಲ್ಲಿ ಹೋಗಿ ಪ್ರಾರ್ಥನೆಯನ್ನು ಮಾಡಿ ಅವನಿಂದ ಆಶೀರ್ವಾದವನ್ನು ಪಡೆದರೆ ಮನೆಯಲ್ಲಿ ಲಕ್ಷ್ಮಿಯ ಕೊರತೆ ಇರುವುದಿಲ್ಲ. ಆದ್ದರಿಂದ ಸವೈಶ್ರವಣೋಪಮೋ ಭವತಿ, ವೈಶ್ರವಣನಾಗ್ತಾನಂತೆ. ಜೊತೆಯಲ್ಲಿ ವಿಶೇಷವಾಗಿ ಗರಿಕೆಯನ್ನ ಸಂಜೀವಿನಿ ರೂಪದಲ್ಲಿ ನಾವು ಶರೀರಕ್ಕೆ ತಗೊಳ್ತೇವೆ. ಗರಿಕೆ ಕಷಾಯ ಕೇಳಿರ್ಬೋದು. ಇದನ್ನ ಕುದಿಯುವ ನೀರಿಗೆ ಶುದ್ಧವಾದಂತಹ ಗರಿಕೆಯನ್ನು ಹಾಕಿ ಅದಕ್ಕೆ ಸ್ವಲ್ಪ ಕರಿಮೆಣಸು, ಸ್ವಲ್ಪ ಬೆಲ್ಲವನ್ನು ಹಾಕಿ ಕುಡಿದಾಗ ಒಂದು ನೂರು ರೋಗವನ್ನು ಪರಿಹಾರ ಮಾಡುವಂತಹ ಶಕ್ತಿ ಇದೆಯಂತೆ. ಆಧಾರ ಏನಾಗಿದ್ರೆ ಸಹಸ್ರ ಪರಮಾದೇವಿ ಶತಮೂಲ ಶತಾಂಕುರ. ನೋಡಿ, ಒಂದು ಸಾವಿರ ದೇವತೆಗಳಿಂದ ಅನುಗ್ರಹಿತವಾಗಿದೆ. ಅರ್ಥಾತ್ ಗರಿಕೆಯನ್ನು ನಾವು ಅರ್ಪಣೆ ಮಾಡಿದರೆ ಒಂದು ಸಾವಿರ ದೇವತೆಗಳು ಸಂತೃಪ್ತರಾಗ್ತಾರಂತೆ. ಸಹಸ್ರ ಪರಮಾದೇವಿ ಶತಮೂಲ ಶತಾಂಕುರ ಸರ್ವಗೋ ಹರತು ಮೇ ಪಾಪಂ ದೂರ್ವಾ ದುಸ್ವಪ್ನನಾಶಿನಿ. ಮನುಷ್ಯನಿಗೆ ಬರುವಂತಹ ದುಸ್ವಪ್ನಗಳನ್ನೆಲ್ಲ ಹೊಡೆದೋಡಿಸ್ತದೆ ಅಂತೆ. ಅರ್ಥಾತ್ ದುಸ್ವಪ್ನವನ್ನು ಹೊಡೆದೋಡಿಸುವಂತಹ ಶಕ್ತಿ ಇದೆ. ಶರೀರದಲ್ಲಿ ಉತ್ಪನ್ನವಾಗುವಂತಹ ನೂರಾರು ರೋಗಗಳನ್ನು ಶಮನ ಮಾಡುವಂತಹ ಶಕ್ತಿ ಇದೆ. ದೇವತೆಗಳಿಗೆ ಪ್ರಿಯವಾಗಿರ್ತಕ್ಕಂತಹ ಗರಿಕೆಯಾಗಿದೆ. ಒಟ್ಟಾರೆ ಗರಿಕೆ ಅತ್ಯಂತ ಪ್ರಿಯ. ಜೊತೆಯಲ್ಲಿ ನಾಗದೇವತಾ ದೋಷವನ್ನು ಪರಿಹಾರ ಮಾಡುವಂತಹ ಶಕ್ತಿ ಇದೆ. ನಾಗದೇವರಿಗೆ ಹೋಮವನ್ನು ಮಾಡುವಂತಹ ಸಂದರ್ಭದಲ್ಲಿ ಗರಿಕೆಯಿಂದಲೇ ಹೋಮ ಮಾಡುವಂತಹ ಪದ್ಧತಿ ಇದೆ. ದೂರ್ವಾಸಮಿಚ್ಚರು ವಾಜ್ಯದ್ರವ್ಯೈ ರಾಹುವಿಗೆ, ರಾಹೋ ಸರ್ಪ, ರಾಹುವಿನಿಂದಲೇ ಸರ್ಪ ಚಿಂತನೆ. ಆದ್ದರಿಂದ ಸರ್ಪಗಳಿಗೆ ಗರಿಕೆಯಿಂದ ಹೋಮವನ್ನು ಮಾಡಿದಾಗ ದೂರ್ವಾಂಕುರಗಳಿಂದ ಹೋಮವನ್ನು ಮಾಡಿದಾಗ, ಹೋಮವನ್ನು ಮಾಡುವಂತಹ ಸಂದರ್ಭದಲ್ಲಿ ಗರಿಕೆಯನ್ನು ಎರಡೆರಡು ಗರಿಕೆಯನ್ನು ನಾವು ಹೋಮಕ್ಕೆ ಹಾಕಬೇಕಾಗಿರ್ತಕ್ಕಂಥದ್ದು. ಒಂದೊಂದು ಮಂತ್ರಕ್ಕೆ ಎರಡು ಗರಿಕೆಯಂತೆ ಹಾಕುವುದರಿಂದ ಕಾರಣ, ಸರ್ಪಗಳ ನಾಲಿಗೆಯಲ್ಲಿ ಎರಡು ಭಾಗ ಇರ್ತದೆ, ಆದ್ದರಿಂದ ಎರಡೆರಡು ಗರಿಕೆಯನ್ನು ನಾವು ಹಾಕಬೇಕಾಗಿರ್ತಕ್ಕಂಥದ್ದು. ಆಗ ಯಜ್ಞೇಶ್ವರನು ಇದನ್ನು ಸ್ವೀಕಾರ ಮಾಡಿ, ಇದನ್ನು ಹುತವನ್ನಾಗಿ ಮಾಡಿ, ಭಸ್ಮವನ್ನಾಗಿ ಮಾಡಿ ಸತ್ವವನ್ನು ನಾಗದೇವರಿಗೆ ಅರ್ಪಣೆಯನ್ನು ಮಾಡ್ತಾನೆ. ಆದ್ದರಿಂದ ನಾಗದೇವತಾ ಪ್ರೀತಿಗಾಗಿ ಗರಿಕೆಯಿಂದಲೇ ಹೋಮ, ದೂರ್ವೆಯಿಂದಲೇ ಹೋಮ ಮಾಡುವಂತಹ ಪದ್ಧತಿ ಇದೆ. ಒಟ್ಟಾರೆ ಗರಿಕೆ ನಮಗೆ ಹಲವು ಉಪಯೋಗಕ್ಕೆ ಬರುವಂತಹದ್ದು. ಆದ್ದರಿಂದ ಸಹಸ್ರ ಪರಮಾದೇವಿ ಅಂತ ಹರಿ ಇದು ಮಾಡಿದ್ದಾರೆ. ಒಂದು ಉದ್ಯಾನವನಕ್ಕೆ ಹೋಗಿ ನೋಡಿ, ಎಲ್ಲೆಲ್ಲೂ ಗರಿಕೆ ಇದ್ದೇ ಇರ್ತದೆ, ಒಂದೆರಡು ಕಡೆಗಲ್ಲ, ಸ್ವಲ್ಪ ಸ್ವಲ್ಪವಾಗಿರೋದಿಲ್ಲ, ಎಲ್ಲ ಕಡೆಗೂ ಹಬ್ಬಿಕೊಂಡಿರ್ತದೆ. ಆದ್ದರಿಂದಲೇ ಇದಕ್ಕೆ ಸಹಸ್ರ ಪರಮ. ಆದ್ದರಿಂದ ಪರಮಶ್ರೇಷ್ಠವಾಗಿರ್ತಕ್ಕಂತಹ ಗರಿಕೆಯನ್ನು ನಾವು ಸಂಜೀವಿನಿ ರೂಪದಲ್ಲಿ ಉಪಯೋಗಿಸಿಕೊಳ್ಳುವುದರಿಂದ ನಮ್ಮ ಆರೋಗ್ಯ ಭಾಗ್ಯವನ್ನು ಹೆಚ್ಚಿಸಿಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಗರಿಕೆ ಕಷಾಯವನ್ನು ಕುಡಿಯುವುದರಿಂದ ರೋಗ ನಿವಾರಣೆ ಆಗ್ತದೆ. ವೈಜ್ಞಾನಿಕ ದೃಷ್ಟಿಯಿಂದಲೂ ನರ ದೌರ್ಬಲ್ಯವನ್ನು ದೂರ ಮಾಡಿಕೊಳ್ಳುವಂತಹ ವಿಶೇಷವಾದಂತಹ ಗರಿಕೆ ನಮ್ಮ ದೇಹದಲ್ಲಿ ಆರೋಗ್ಯ ಸ್ಥಿತಿಯನ್ನು ಸುಸ್ಥಿತಿಯಲ್ಲಿರ್ತದೆ. ಇದನ್ನು ಉಪಯೋಗಿಸಿಕೊಳ್ಳಿ, ಅನುಕೂಲವಾಗ್ತದೆ. ಶುಭವಾಗಲಿ.